ನಿಮ್ಮ ಡೈರೆಕ್ಟರ್ ಎನ್ ಓಂ ಪ್ರಕಾಶ್ ರಾವ್ ಮಾಡೋ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ನೋಡೋದಕ್ಕೆ ಜನ ಬರ್ತಿಲ್ಲ, ಫ್ಯಾಮಿಲಿ ಬರ್ತಿಲ್ಲ, ಲೇಡೀಸ್ ಬರ್ತಾ ಇಲ್ಲ ಅಂತ ತುಂಬಾನೇ ಚಿತ್ರರಂಗದ ಕೆಲವರು ತುಂಬಾನೇ ಯೋಚನೆ ಮಾಡಿ ತುಂಬಾನೇ ಚಿಂತೆ ಮಾಡ್ತಾ ಇದ್ದಾರೆ. ಸೊ <clears throat> ಇದಕ್ಕೆಲ್ಲ ಏನಪ್ಪ ಮಾಡಬೇಕು, ಇದಕ್ಕೆಲ್ಲ ಏನು ಮಾಡಿದ್ರೆ ಇದೆಲ್ಲ ಸರೋಗುತ್ತೆ, ಕನ್ನಡ ಚಿತ್ರರಂಗಕ್ಕೆ ಹಿಡಿದಿರೋ ಗ್ರಾಚಾರ ಯಾವಾಗ ಬಿಟ್ಟೋಗುತ್ತೆ, ಇದಕ್ಕೆ ಯುದ್ಧನೇ ಮಾಡಬೇಕಾ ಅಂತ ಅನ್ನೋ ಈ ಸಮಯದಲ್ಲಿ ಅಜಯ್ ರಾವ್ ನಾಯಕ ನಟರು ನಿಜವಾಗ್ಲೂ ಯುದ್ಧ ಮಾಡಿದ್ದಾರೆ. ಅದೇ ಯುದ್ಧಕಾಂಡ. <clears throat> ಇವತ್ತು ನಾನು ಆ ಸಿನಿಮಾ ನೋಡಿದೆ, ಅದ್ಭುತ, ಅಷ್ಟು ಅತ್ಯದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಈ ಕಥೆನ ಕೇಳಿ ತಾನು ನಿರ್ಮಾಪಕ ಮಾಡಬೇಕು ಅಂತೇಳಿ ನಿರ್ಮಾಣ ಮಾಡಿ ಕನ್ನಡಿಗರಿಗೆ ಗೌರವ ಕೊಟ್ಟಂತ ಇಂಥ ಒಬ್ಬ ಸಹೃದಯಿ ಕನ್ನಡ ಹೀರೋಗೆ ನಿಜವಾಗ್ಲೂ ಕೋಟಿ ಕೋಟಿ ನಮಸ್ಕಾರಗಳು. ಇಂಥ ಒಂದು ಒಳ್ಳೆ ಸಿನಿಮಾನ ತಲೆ ಮೇಲೆ ಇಟ್ಕೊಂಡು ಇವತ್ತು ಎಲ್ಲರೂ ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಮಾಧ್ಯಮದಲ್ಲಾಗಿರ್ಬೋದು, ಹೊರಗಡೆ ಅಲ್ಲಿ ಇಲ್ಲಿ ಎಲ್ಲ ಮಾತಾಡಿ, ಸಿನಿಮಾ ನೋಡಿ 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 ಮಾತಾಡಿ, ದಯವಿಟ್ಟು ಈ ಸಿನಿಮಾನ ನೋಡಿ ಅಂತ ಹೇಳೋ ಪ್ರತಿಯೊಬ್ಬ ಕನ್ನಡ ಕಲಾಭಿಮಾನಿ ದೇವರುಗಳಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಬಂದ್ರೆ ಎಷ್ಟು ಚೆನ್ನಾಗಿ ಗೌರವಿಸ್ತೀರ ಅನ್ನೋದಕ್ಕೆ ನೀವೇ ಸಾಕ್ಷಿ. ಇದನ್ನ ಕೆಲವು ನಿರ್ದೇಶಕರುಗಳು, ಕೆಲವು ನಿರ್ಮಾಪಕರುಗಳು, ಕೆಲವರು ಗಣ್ಯರು ಅಂತ ತಿಳ್ಕೊಂಡಿರೋ ಹಿತಚಿಂತಕರು ದಯವಿಟ್ಟು ನೋಡಿ, ತಿಳ್ಕೊಳ್ಳಿ, ತಿದ್ಕೊಳ್ಳಿ, ತಿಳಿಸಿ. ದಯವಿಟ್ಟು ಈ ಸಿನಿಮಾನ ಫಸ್ಟ್ ಹೋಗಿ ನೋಡಿ, ಯಾವ ಥರ ಸಿನಿಮಾ ಮಾಡಬೇಕು ಅಂತ ಕಲ್ತ್ಕೊಳ್ಳಿ. ದಯವಿಟ್ಟು ನಾನು ಈ ಥರ ಆಕ್ರೋಶ ಮಾತಾಡ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಯಾರ ಮೇಲೆ ಭಾರ ಹೊರಿಸ್ಬೇಡಿ. ಸಿನಿಮಾ ನಾವು ಚೆನ್ನಾಗಿ ಮಾಡ್ತಿಲ್ಲ ಅಂತ ತಿಳ್ಕೊಳ್ಳಿ, ಸಿನಿಮಾ ಮಾಡಿ. ಯಾಕೆ ಇವತ್ತಿನ ದಿನ ಅಜಯ್ ರಾವ್ ಅವರು ಎಂಥ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಎಂಥ ಒಳ್ಳೆ ಕನ್ನಡಿಗರುಗಳಿಗೆ, ಅದು ಕನ್ನಡ ಟೆಕ್ನಿಷಿಯನ್ಸ್ಗೆ ಗೌರವ ಕೊಟ್ಟು ಕನ್ನಡಕ್ಕೆ ಬೆಲೆ ಕೊಟ್ಟು ಮಾಡಿರುವಂಥ ಅಜಯ್ ರಾವ್ ಅವರಿಗೆ ನಿಜವಾಗ್ಲೂ ನನ್ನ ತುಂಬು ಹೃದಯದ ಅಭಿನಂದನೆಗಳು. ನಿಮ್ಮ ಮತ್ತೆ ನಿಮ್ಮ ಟೀಮ್ಗೆ ತುಂಬಾ ಒಳ್ಳೇದಾಗ್ಲಿ.